ETV ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಸಂತ್ರಸ್ತ ಮಹಿಳೆ ಅಪಹರಣ ಪ್ರಕರಣ, HD ರೇವಣ್ಣಗೆ 7 ದಿನಗಳ ನ್ಯಾಯಾಂಗ ಬಂಧನ, ಜಾಮೀನು ಅರ್ಜಿ ವಿಚಾರಣೆ ನಾಳೆಗೆ ಮುಂದೂಡಿಕೆ. ಕುಮಾರಸ್ವಾಮಿ ಬ್ಲ್ಯಾಕ್ಮೇಲ್ ಕಿಂಗ್, ಅಧಿಕಾರಿಗಳು ರಾಜಕಾರಣಿಗಳಿಗೆ ಹೆದರಿಸುವುದೇ ಇವರ ಕೆಲಸ, ಡಿಸಿಎಂ ಶಿವಕುಮಾರ್ ಗಂಭೀರ ಆರೋಪ. ಪ್ರಜ್ವಲ್ ಬಗ್ಗೆ ಗೊತ್ತಿಲ್ಲ, ತಮಗೆ ಬೇಕಾದಂತೆ ಹೇಳಿಕೆ ನೀಡಲು ರೇವಣ್ಣ ಮೇಲೆ ಎಸ್ಐಟಿ ಒತ್ತಡ, ಎಲ್ಲದಕ್ಕೂ ಸಮಯವೇ ಉತ್ತರಿಸುತ್ತೆ, ನಾವು ಓಡಿ ಹೋಗಲ್ಲ ಎಂದ HDK. Pen drive ಪ್ರಕರಣದ ಬಗ್ಗೆ ಎಸ್ಐಟಿ ಸರಿಯಾಗಿ ತನಿಖೆ ನಡೆಸುತ್ತಿಲ್ಲ, ಸಿಬಿಐ ತನಿಖೆಗೆ ವಹಿಸಲು ಜೆಡಿಎಸ್ ಆಗ್ರಹ. ಬಿಜೆಪಿ ಮುಖಂಡ ದೇವರಾಜೇಗೌಡ ಬಂಧನಕ್ಕೆ ಲಕ್ಷ್ಮಣ್ ಒತ್ತಾಯ. ಆಕ್ಷೇಪಾರ್ಹ tweet, JP Nadda, BY Vijayendra, Amit ಮಾಳವೀಯಗೆ notice, 7 ದಿನದಲ್ಲಿ ವಿಚಾರಣೆಗೆ ಹಾಜರಾಗಲು ಬೆಂಗಳೂರು ಪೊಲೀಸರ ಸೂಚನೆ. ನಾಳೆ SSLC ಪರೀಕ್ಷೆ ಫಲಿತಾಂಶ ಪ್ರಕಟ, ಶಾಲಾ ಪರೀಕ್ಷೆ ಮೌಲ್ಯ ನಿರ್ಣಯ ಮಂಡಳಿ ಮಾಹಿತಿ. 8.69 ಲಕ್ಷ ವಿದ್ಯಾರ್ಥಿಗಳ ಎದೆಯಲ್ಲಿ ಡವಡವ. ಪೂರ್ವ ಭಾರತೀಯರು ಚೀನಿಯರಂತೆ, ದಕ್ಷಿಣದ ಜನತೆ ಆಫ್ರಿಕನರಂತೆ ಕಾಣುತ್ತಾರೆ. ದೇಶದ ವೈವಿಧ್ಯಮಯ ಹೊಗಳುತ್ತಾ ಸ್ಯಾಮ್ ಪಿತ್ರೋಡಾ ಎಡವಟ್ಟು. ಕಾಂಗ್ರೆಸ್ ನಾಯಕನ ಹೇಳಿಕೆಗೆ ಪ್ರಧಾನಿ ಆಕ್ರೋಶ. ಕಾಂಗ್ರೆಸ್ಗೆ ಅದಾನಿ ಅಂಬಾನಿಯಿಂದ ಎಷ್ಟು ಕಪ್ಪು ಹಣ ಬಂದಿದೆ? ಇಬ್ಬರು ಉದ್ಯಮಿಗಳ ಬಗ್ಗೆ ಈಗ ರಾಹುಲ್ ಮೌನವೇಕೆ ಎಂದ ಮೋದಿ. ಇದು ಕುರ್ಚಿ ಅಲುಗಾಡುವ ಲಕ್ಷಣ ಎಂದು ಖರ್ಗೆ ತಿರುಗೇಟು. ಲಸಿಕೆಯಿಂದ ಅಡ್ಡ ಪರಿಣಾಮ, ಜಾಗತಿಕ ಮಾರುಕಟ್ಟೆಯಿಂದ ಕೋವಿಶೀಲ್ಡ್ ವಾಪಸ್, ಔಷಧ ತಯಾರಿಕಾ ಸಂಸ್ಥೆ ಆಸ್ಟ್ರಾಜೆನೆಕಾ ಘೋಷಣೆ. ಐಪಿಎಲ್ನಲ್ಲಿ ಇಂದು ಹೈದರಾಬಾದ್ಗೆ ಲಖನೌ ಚಾಲೆಂಜ್, ಪ್ಲೇ ಆಫ್ ಮೇಲೆ ಉಭಯ ತಂಡಗಳ ಕಣ್ಣು, ರೋಚಕ ಹಣಾಹಣಿಯ ನಿರೀಕ್ಷೆ. ಹೆಚ್ಚಿನ ಸುದ್ದಿಗಳಿಗಾಗಿ ETVBharat.comಗೆ ಲಾಗಿನ್ ಆಗಿ.